ಡೀಸೆಲ್, ಗ್ಯಾಸ್ ಬೆಲೆ ಎಲ್ಲ ಇಳಿಸ್ಬಿಡ್ತೀನಿ, ರೂಪಾಯಿ ಮೌಲ್ಯನ ಹೆಚ್ಚು ಮಾಡ್ಬಿಡ್ತೀನಿ ಅಂತೆಲ್ಲ ಹೇಳಿದ್ರು. ನೀವು ಕೇಳಬೇಕು, ನರೇಂದ್ರ ಮೋದಿ ಅವರೇ, ಎರಡ್ ಸಾವಿರ ಇದು ನಾಲ್ಕನೇ ಸುಳ್ಳು. ಐದನೇ ಸುಳ್ಳು, ಐದನೇ ಸುಳ್ಳು.
ಹಿಂದೆ ದೇವೇಗೌಡರು ಕೂಡ ಇಲ್ಲಿ ಎಂ ಪಿ ನಿಂತಿದ್ರು, ಕುಮಾರಸ್ವಾಮಿ ಕೂಡ ಎಂ ಪಿ ನಿಂತಿದ್ರು. ಎಂ ಪಿ ನಿಂತಾಗ ಯಾರು ಒಂದು ಸತಿ ನಿಮ್ಮೂರು ಬಾಗಿಲಿಗೆ ಬಂದು ಈ ಸರ್ಜಾಪುರದಲ್ಲಿ ಬಂದು ನಾನು ಎಲ್ಲಿ ನಿಂತಿದ್ದೀನಿ ನಿಂತು ಏನಾದ್ರು ನಿಮ್ ಕಷ್ಟ ಸುಖ ಕೇಳಿದಾರ ಇಲ್ವಾ, ಅದಕ್ಕೆ ತಾವು ಪ್ರಶ್ನೆಯನ್ನ ತಾವು ಹೇಳ್ಬೇಕು. ಯಾವತ್ತು ಕೂಡ ಬಂದಿಲ್ಲ.
ಆನೇಕಲ್ ತಾಲೂಕಿನ ಎಲ್ಲ ಆನೇಕಲ್ಲು, ಸರ್ಜಾಪುರ, ಅತ್ತಿಬೆಲೆ, ದೊಮ್ಮಸಂದ್ರ, ಮುತ್ತಾನಲ್ಲೂರು ಸರ್ಕಲ್ಲು, ಚಂದಾಪುರ, ಹೆಬ್ಬಗೋಡಿ ಇಡೀ ತಾಲೂಕಿನಲ್ಲಿ ಇವತ್ತು ಹಬ್ಬದ ವಾತಾವರಣ. ಯಾಕಂತ ಹೇಳಿದ್ರೆ ಈ ನಾಡಿನ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ತಾಲೂಕಿಗೆ ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಶಿವಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಹಬ್ಬದ ಪ್ರಚಾರವನ್ನ ತಾವೆಲ್ಲ ಕಾಂಗ್ರೆಸ್ ಮುಖಂಡರುಗಳು, ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರುಗಳು ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಪ್ರಚಾರ ಹಬ್ಬವನ್ನ ಮಾಡ್ತಾ ಇದೀವಿ. ಇವತ್ತು ನಮ್ಮ ಉದ್ದೇಶ ಇಷ್ಟೇ, ಮತ್ತೆ ನಮ್ಮ ಡಿ ಕೆ ಸುರೇಶ್ ಅಣ್ಣವ್ರು ಗೆಲ್ಲಬೇಕು, ಮತ್ತೆ ಅವ್ರನ್ನ ಪಾರ್ಲಿಮೆಂಟ್ ಕಳಿಸ್ಬೇಕು, ಆನೇಕಲ್ ಅಭಿವೃದ್ಧಿ ಪಥದಲ್ಲಿ ಮತ್ತೆ ಕೊಂಡೊಯ್ಯುವಂತ ಕೆಲಸವನ್ನ ತಾವೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವತ್ತಿನ ದಿನದಲ್ಲಿ ರ್ಯಾಲಿನಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯಂದರಿಗೆ ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದೀವಿ.
ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ರು. ಅವರು ಈ ಹಿಂದೆ ಎಲೆಕ್ಷನ್ ನಿಂತಾಗ, ಎಂ ಪಿ ಎಲೆಕ್ಷನ್ ನಿಂತಾಗ ಡಿ ಕೆ ಶಿವಕುಮಾರ್ ಸಾಹೇಬರು ಆನೇಕಲ್ ತಾಲೂಕಲ್ಲಿ ಇಪ್ಪತ್ತೈದು ಸಾವಿರ ಲೀಡಲ್ಲಿ ನಾವು ಗೆಲ್ಸಿದ್ವಿ. ಆವತ್ತಿಂದ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಡಿ ಕೆ ಸಾಹೇಬರು, ಡಿ ಕೆ ಸುರೇಶ್ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಜನಗಳ ಮಧ್ಯೆ ಇದ್ರು. ಹಾಗಾಗಿ ಈ ಬಾರಿ ಆನೇಕಲ್ ತಾಲೂಕಿನಲ್ಲಿ ಐವತ್ತು ಸಾವಿರ ಮತಗಳಿಂದ ಡಿ ಕೆ ಶಿವಕುಮಾರ್ ಸಾಹೇಬರು ಗೆಲ್ತಾರೆ.